ಇದೆ.
ಆ್ಯಕ್ಚುಲಿ ನಮ್ಮ ಫ್ರೆಂಡ್ಶಿಪ್ ಬಾಂಡಿಂಗ್ ಆಗಿದ್ದು ಐದು ಸಾವಿರ ರೂಪಾಯಿಂದ.
ಹೌದು, ಫೈವ್ ತೌಸಂಡ್ ರುಪೀಸ್ ಇದೆ. ಆ five thousand rupees stories next time.
ಇಷ್ಟೊತ್ತವರೆಗೂ ಮನೆ ನೋಡಿದ್ರಲ್ರಿ, ಅದು ನನ್ನ ಮೇನ್ ಥಿಂಗ್. ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕು ಏನಪ್ಪ ಅಂತಂದರೆ,
ಅದನ್ನು ಅತಿ ಶೀಘ್ರದಲ್ಲಿ ರಿವೀಲ್ ಮಾಡ್ತೀವಿ ಏನು ಅಂತ. ಟಿಲ್ ವಾಚ್, ಸಸ್ಪೆನ್ಸ್ ಆಗಿರಲಿ ಅಂತ ಅನ್ಕೋತಾ.
ಆ್ಯಕ್ಚುಲಿ ನಾನು ಸುನಿ ಬಗ್ಗೆ ಹೇಳ್ಕೋಬೇಕು, ಇನ್ನೂ ಹೇಳ್ಕೊಳ್ಳೋ ಟೈಮ್ ಬಂದಿಲ್ಲ ಎಲ್ಲರಿಗೂ. ಹಾಯ್ ಗಾಯ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. ಆ್ಯಕ್ಚುಲಿ ಭಾಳ ಜನ ನೀವು ಬೆಂಗಳೂರಿನಾಗ ಎಲ್ಲಿರ್ತೀರಿ, ನಿಮ್ಮ ಮನೆ ಯಾವುದು ಎಲ್ಲ ತೋರಿಸ್ ಅಂತ ಹೇಳಾತಿದ್ರಿ. ಸೊ ಇವತ್ತು ನಮ್ಮ ಮನಿದ ಲಾಗ್ ಮಾಡೋಣ ಅನ್ಕೊಂಡಿನಿ. ಫಸ್ಟ್ ನಮ್ಮ ಚಪ್ಪಲಿ ಸ್ಟ್ಯಾಂಡ್ ಎಲ್ಲ ಇಲ್ಲಿ ಶೂಸ್ ಇಟ್ಟೇನಿ. ಆ ಕಡೆ ಎಲ್ಲ ನಮ್ಮ ಅಣ್ಣಂದು ಎಲ್ಲ ಅದು ನಮ್ಮ ಮಮ್ಮಿ ಸ್ಲಿಪ್ಪರ್. ಸೊ ಇಲ್ಲೊಂದು ಸ್ವಲ್ಪ ಪಾಟ್ಗಳು ಇಟ್ಕೊಂಡಿನಿ. ಸೊ ಇದು ನಮ್ಮ ಮನೆ. Welcome to Pallavi home. ಆಮೇಲೆ ಫಸ್ಟ್ ಏನಂತಂದ್ರೆ ನಮ್ಮ ದೇವ್ರ ಮನೆ. ಪೂಜೆ ಮಾಡಿಲ್ಲ ಆ್ಯಕ್ಚುಲಿ, ಮೂರ್ನಾಲ್ಕು ದಿನ ಶೂಟ್ ಅಂತೇಳಿ ಹೋಗ್ಬಿಟ್ಟಿದ್ದೆ, ಹಾಗಾಗಿ ಪೂಜೆ ಏನೂ ಮಾಡೋಕ್ಕಾಗಿಲ್ಲ. ಆಮೇಲೆ ಇದು ನಮ್ಮ ಫ್ರಿಜ್. ಫ್ರಿಜ್ಜಲ್ಲಿ ಏನೂ ಇದ್ದಿಲ್ಲ ಆ್ಯಕ್ಚುಲಿ, ನಾನು ಊರಿಗೆ ಹೋಗಿದ್ದೆ, ಹಾಗಾಗಿ ಫ್ರಿಜ್ ಒಳಗೆ ಏನೂ ಇಟ್ಟಿಲ್ಲ. ಬರ್ರಿ ನಮ್ಮ ಕಿಚನ್ ತೋರಿಸ್ತೀನಿ. ಇದು ಕಿಚನ್, ಇದು ನಮ್ಮದು ಫಿಲ್ಟರ್ ನೀರು ವಾಟ್ರ್. ಆಮೇಲೆ ಇದು ನಾಲ್ಕು ಸ್ಟೋ ಇರೋ ಗ್ಯಾಸ್. ಆಮೇಲೆ ಇಲ್ಲೆಲ್ಲ ಐಟಮ್ಸ್ ಇಟ್ಕೊಂಡಿವಿ. ಆಮೇಲೆ ದಿನ ಕಾಫಿ ಮಾಡ್ಕೋಬೇಕಂತ ಹೇಳಿ ಕಾಫಿ ಪೌಡರ್. ಆಮೇಲೆ ಆಲ್ಮೋಸ್ಟ್ ಸಕ್ಕರೆ ತಿನ್ನಲ್ಲ, ಡಯಟ್ ಇರೋದ್ರಿಂದ, ಸೊ ಬೆಲ್ಲನೇ ತಿಂತೀವಿ. ಆಮೇಲೆ ಏನಪ್ಪ ಅಂತಂದ್ರೆ ಇಲ್ಲೆಲ್ಲ ಸ್ವಲ್ಪ ಪಾಟ್ ಇದ್ದು ನೋಡ್ಕೊಳ್ಳೋದಕ್ಕೆಲ್ಲ ಒಣಗಿ ಹೋಗ್ಬಿಟ್ಟಾವ. ಆಮೇಲೆ ಇದು ನನ್ನ ಫೇವ್ರೆಟ್ ಪಾಟ್, ಎಷ್ಟು ಮಸ್ತ್ ಅದ ನೋಡ್ರಿ ನೀವೇ. ಆಮೇಲೆ ಇಲ್ಲಿ ಬಂದ್ರೆ ಇಲ್ಲಿ ಎಲ್ಲ ಅರ್ಬಿ ಒಣ್ಗಾಕ ಹಾಕೋತೀವಿ. ಆಮೇಲೆ ವಾಷಿಂಗ್ ಮಷಿನ್ ಅರ್ಬಿ ಏನರೇ ಹಾಕೋದಿತ್ತಂತಂದ್ರೆ, ಆಮೇಲೆ ಏನರೇ ಮಾಡಕ್ಕೆ ಅದು ಬೇಕಲ್ಲ, ಹಾಗಾಗಿ ಕಾಯಿ ಅದು ಇಟ್ಟಿವಿ. ಇದು ಡಸ್ಟ್ಬಿನ್. ಇಷ್ಟೇ ನಮ್ಮದು ಸ್ಟೋರ್ ರೂಮ್ ಥರ ಅಂತ ಹೇಳ್ಬೋದು. ಆ್ಯಕ್ಚುಲಿ ಅವ್ರು ಬಾಲ್ಕನಿ ಟೈಪ್ ಕೊಡ್ತಾರೆ, ಬಟ್ ಅದನ್ನು ನಾವು ಸ್ಟೋರ್ ರೂಮ್ ಥರ ಮಾಡ್ಕೊಂಡಿವಿ. ಆಮೇಲೆ ಇಲ್ಲೇನಪ್ಪ ಅಂತಂದ್ರೆ ಮಾಮೂಲಿ ಕಾಳು ಬ್ಯಾಳಿ ಓವನ್ ಯೂಸೇ ಮಾಡಲ್ಲ, ಎಲ್ಲ ಇಟ್ಟಿರ್ತೀವಿ ಅಷ್ಟೇ. ನನ್ನ ಫೇವ್ರೆಟ್ ಹಣ್ಣು, ನಂಗೆ ಬ್ಲಡ್ ಕಡಿಮೆ ಇರೋದ್ರಿಂದ ಇದು ದಿನಾಲೂ ತಿನ್ಬೇಕು ನಾನು. ಆಮೇಲೆ ಇಷ್ಟೇ ನಮ್ಮ ಕಿಚನ್. ಆಮೇಲೆ ಇವು ಲೈಟಿಂಗ್ಸ್ ಎಲ್ಲ ಓನರೇ ಹಾಕಿಸ್ಕೊಟ್ಟಿದ್ರು, ಸೊ ಹಾಗಾಗಿ ನಾವೇನು ಲೈಟಿಂಗ್ಸ್ ಹಾಕಿಲ್ಲ, ಆನ್ ಆಗಲಿಲ್ಲ.
ಮತ್ತು ಎಷ್ಟು ದೊಡ್ಡ ಮನೆ ಮಾಡಿದ್ರೆ ಏನಾಯ್ತು, ಕುರ್ಚಿ ಮೇಲೆ ಬಾಕಲ್ ಮೇಲೆ ಟವಲ್ ಹಾಕೋದಂತೂ ಯಾವತ್ತೂ ಬಿಡೋಕ್ಕಾಗಲ್ಲ. ಆಮೇಲೆ ಏನಂತಂದ್ರೆ ಇಲ್ಲಿ ನಮ್ಮ ಅಜ್ಜಿ ಮಲ್ಕೋತಾಳ ದಿವಾನ ಮೇಲೆ. ಅದಾದಮೇಲೆ ಇದು ನಮ್ಮ ಡೈನಿಂಗ್ ಟೇಬಲ್. ಹೆಂಗೈತ್ರಿ ನಮ್ಮ ಡೈನಿಂಗ್ ಟೇಬಲ್? ಯಾವಾಗಲೂ ಡೈನಿಂಗ್ ಟೇಬಲ್ ಒಳಗೆ ಒಂದು ವಾಸ್ತು ಗಿಡ ಇಡ್ಬೇಕು, ಹಾಗಾಗಿ ಇದೊಂದು ವಾಸ್ತು ಗಿಡ ಇಟ್ಟಿವಿ ನಾವು. ಇವ್ ಇವೆಲ್ಲ ನಮ್ದು ಡೈನಿಂಗ್ ಟೇಬಲ್ದ ಕುರ್ಚಿ. ಆ್ಯಕ್ಚುಲಿ ಇದು ಇ ಎಮ್ ಐ ಮೇಲೆ ತೊಗೊಂಡೀನಿ. ಇಷ್ಟು ಇದಕ್ಕೆ ಎಷ್ಟು ಕೊಟ್ವಲ್ಲ ಸುನಿ ಅವತ್ತು?
One lakh thirty thousand.
One lakh thirty thousand ಆಯ್ತು.
ಯಾವ ಕಂಪ್ನಿ, ಯಾವ ಬ್ರ್ಯಾಂಡು ಗೊತ್ತಾ? ಇಲ್ಲಿದೆ ನೋಡಿ, ರಾಯಲ್
ರಾಯಲ್ ಲುಕ್. ಆಮೇಲೆ ಇದು ನಮ್ಮ ಹಾಲ್ ಹಾಲ್ ಇದು ನಮ್ಮ ಟಿಪಾಯಿ. ಆಮೇಲೆ ಇದು ಆ್ಯಕ್ಚುಲಿ ಮೊದಲು ಒಂದು ಸಣ್ಣ ಟಿ ವಿ ಇತ್ತು, ಅದನ್ನ ರೂಮ್ ಒಳಗೆ ಹಾಕ್ಕೊಂಡೇನಿ. ಆಮೇಲೆ ಇದೊಂದು ದೊಡ್ಡ ಟಿ ವಿ. ಆಮೇಲೆ ಇವೆಲ್ಲ ನನ್ನ ಫೇವ್ರೇಟ್ ಸಾಮಾನಿ. ಇದು ನನ್ನ ಸಿಂಗಾಪುರಿಗೆ ಹೋದಾಗ ತಗೊಂಬಂದಿದ್ದು. ಇವೆಲ್ಲ ತೆಗಿಯಕ್ಕೆ ಬರಲ್ಲ, ಇದ್ರೊಳಗೆಲ್ಲ ಹಾಕಿಟ್ಬಿಟ್ಟೀನಿ. ಆಮೇಲೆ ಇವೆಲ್ಲ ಮಾಮೂಲಿ ರಿಯಲ್ ಪಾಟ್ ಅಲ್ಲ, ಪ್ಲಾಸ್ಟಿಕ್ದದಾವ. ಇವ್ರು ಮೂರು ಜನನು ನೀವು ಬರ್ತಿರೋದ್ರೊಳಗೆ ಕಿವಿ ಮುಚ್ಕೊಳ್ಳೋದು, ಕಣ್ಣು ಮುಚ್ಕೊಳ್ಳೋದು, ಬಾಯಿ ಮುಚ್ಕೊಳ್ಳೋದು. ಆಮೇಲೆ ಇದು ನಾ ಹೊಸ ಮನೆ ಮಾಡೋಣ, ಇದು ರಾಯಲ್ ಓಕ್ ಒಳಗಿಂದ ತಂದು ಹಾಕಿದ್ವಿ. ಸೊ ಹೆಂಗದ ಇವೆಲ್ಲ ಕಮೆಂಟ್ ಮಾಡಿರಿ. ಆಮೇಲೆ ಇದು ನನ್ನ ಫೇವ್ರೇಟ್ ಸೋಫಾ. ಇಲ್ಲಿ ಇದನ್ನು ಸೋಫಾ ಓಕೆ. ಅಲ್ಲಿ ನಮ್ಮ ಮನೆ ಒಳಗಿಂದ, ಅಲ್ಲಿ ನಮ್ಮ ಬಿಜಾಪುರ ಮನೆ ಒಳಗಿಂದು ಲಾಗ್ ಮಾಡೀನಿ. ಸೊ ಅದು ಇದು ಸ್ವಲ್ಪ ಡಿಫ್ರೆನ್ಸ್, ಅವು ಸಣ್ಣ ಸೋಫಾ ಅದಾವ, ಸೊ ಇದು ದೊಡ್ಡ ಸೋಫಾ. ಆಮೇಲೆ ನನ್ನ ಫೇವ್ರೆಟ್ ಪ್ಲೇಸ್, ನಂಗೆ ಬೇಜಾರಾದಾಗ ಕುಂತ್ಕೊಳ್ಳೋ ಪ್ಲೇಸ್, ನನ್ನ ಫೇವ್ರೆಟ್ ಪ್ಲೇಸ್. ಫೋನ್ ಬರ್ತೈತೆ ನೋಡ್ತೀಯಾ? ಸ್ಟಾಪ್ ಮಾಡಿ. ಸೊ ಇದು ನನ್ನ ಫೇವ್ರೆಟ್ ಪ್ಲೇಸ್ ರೀ. ನಂಗೆ ಬೇಜಾರಾದಾಗ, ನಂಗೆ ಖುಷಿ ಆದಾಗ, ನಾ ಒಬ್ಬಾಕಿ ಇದ್ದಾಗ, ನಂಗೆ ಏನರ ಸ್ಪೆಷಲ್ ತಿನ್ಬೇಕು ಅನ್ಸ್ದಾಗ, ಏನಾದರೂ ಜ್ಯೂಸ್ ಗ್ಯೂಸ್ ಕುಡಿದಿತ್ತಂದ್ರೆ ನಾನು ಇಲ್ಲೇ ಕುತ್ಕೊಂಡು ಕುಡಿತೀನಿ. ಸೊ ಇದೆಲ್ಲ ಬಾಲ್ಕನಿ ಅವ್ರು ಏನೂ ಮಾಡಿಸ್ಕೊಟ್ಟಿದ್ದಿಲ್ಲ, ಇದೆಲ್ಲ ನಾವೇ ಮಾ ನಾನೇ ಮಾಡಿಸ್ಕೊಂಡಿದ್ದ. ಎಷ್ಟಾಯ್ತು ನೀ ಇದೆಲ್ಲ ಮಾಡ್ಸೋಕವತ್ತು?
ಆಯಿತು, one and half.
One and half lakh. So ಇದೆಲ್ಲ ಒರ್ಜಿನಲ್ ಅಲ್ಲ, ಇದೆಲ್ಲ ಪ್ಲಾಸ್ಟಿಕ್ಕೇ, ಬಟ್ ನೋಡೋರಿಗೆ ಒರ್ಜಿನಲ್ ಗತ್ಲೇನೆ ಕಾಣಿಸ್ತೈತಿ.
ಬಟ್ ಆದರೆ ಇದೆಲ್ಲ ತುಂಬ ಇಂಪಾರ್ಟೆಂಟು. ಗ್ರಾಸ್ ನೋಡೋದಕ್ಕೆ ನ್ಯಾಚುರಲ್ ಅನಿಸುತ್ತೆ.
ಇರು, ನಾ ನಾ ಇಲ್ಲಿ ನಿಂತ್ಕೋತೀನಿ,
ಹ್ಞೂ ನೋಡಿ ಗೈಸ್, ಎಲ್ಲಿ ನಿಂತಿದ್ದಾಳೆ.
ಎಲ್ಲರಿಗೂ ತೋರಿಸ್ಬೇಕಲ್ಲ ಹಾಗಾಗಿ. ಅದಾದಮೇಲೆ ಅದಾದಮೇಲೆ ನಮ್ಮ ಹಾಲ್ ನೋಡಿದ್ರಲ್ಲ, ಇಷ್ಟೇ ನಮ್ಮ ಹಾಲ್. ಆಮೇಲೆ ರೂಮು ತೋರಿಸ್ತೀನಿ ಬಾ.
ಟನ್ ಟಡಾನ್.
ಫಸ್ಟ್ ಇದು ಹುಡುಗಿರಿಗೆ ಮೇಕಪ್ ಫೇವ್ರೆಟ್ ಪ್ಲೇಸ್. ಇವತ್ತು ಕ್ಯೂಟಾಗಿ ಕಾಣತ್ತಿಲ್ಲ, ಸೊ ಡಲ್ ಅದೀನಿ. ಇಲ್ಲೆಲ್ಲ ನಂದು ಏನಂದ್ರೆ ನನ್ನ ನಂದೆಲ್ಲ ಮೇಕಪ್ ಐಟಮ್ಸ್. ಆಮೇಲೆ ಇದೆಲ್ಲ ಇದೆಲ್ಲ ನನ್ನ ಫೇವ್ರೆಟ್ ಗೊಂಬೆಗಳು. ಆಮೇಲೆ ಮತ್ತೇನು, ಇದು ನಾವು ಮೊನ್ನೆ ಇದಕ್ಕೆ ಹೋಗಿದ್ವಿ, ಮಡಿಕೇರಿಗೆ ಹೋದಾಗ ತಂದಿದ್ದು. ಸೊ ಬಾತ್ರೂಮ್. ಆಮೇಲೆ ಇದು ನನ್ನ ಬಾಯ್, ಇದು ನಮ್ಮ ಹುಡುಗ. ಅದಾದಮೇಲೆ ನಾನು ಏನು ತೋರಿಸ್ಲಿ ಅಂತಂದರೆ, ಇಲ್ಲೆಲ್ಲ ಏನಿದೆ ಮಾಮೂಲಿ ಐಟಮ್ಸ್ ಅದು ಇದು ಇಟ್ಕೊಂಡೀನಿ. ಎಲ್ಲ ಕವರ್ಸ್, ಹೆಲ್ಮೆಟ್, ಈ ಕಡೆಲ್ಲ ಎಲ್ಲ ಲಂಗಗಳು, ಆಮೇಲೆ ಸಾದಾ ಸೀರೆ ಮದ್ವೆಗೆ ಹಾಕ್ಕೊಂಡು ಹೋಗೋದು. ಸೊ ಇದೆಲ್ಲ ಫುಲ್ ಬ್ಲೌಸಸ್. ಆಮೇಲೆ ಇವೆಲ್ಲ ಫುಲ್ ಮದ್ವೆಗೆ ಹಾಕ್ಕೊಂಡು ಹೋಗುವಂಥ ಎಲ್ಲ ಸ್ಯಾರಿಗಳು. ಇವೆಲ್ಲ ಒಂದಿನ ನಂದು ಆ್ಯಕ್ಚುಲಿ ಸ್ಯಾರಿ ಲಾಕ್ಸ್ ಮಾಡ್ತೀನಿ. ಮೊನ್ನೆ ಒಬ್ರು ಯಾರೋ ಕೇಳಿದ್ರಿ. ಸೊ ಇಷ್ಟೆಲ್ಲ ನೀಟಾಗೆಲ್ಲ ಮೊನ್ನೆ ಮಡ್ಚಿಟ್ಟಿವಿ. ಅದಾದಮೇಲೆ ಬರೀ ನಂದು ಇನ್ನೊಂದು ರೂಮಿಗೆ ಕರ್ಕೊಂಡು ಹೋಗ್ತೀನಿ. ಇನ್ನೊಂದು ಲೈಟ್ ಹಾಳಾಗ್ಬಿಟ್ಟಿದೆ. ಸೊ ಇದು ನಂದು ಶೂಟ್ ಇತ್ತಲ್ಲ, ಹಾಗಾಗಿ ಶೂಟ್ ಗೌನ್ ನಮ್ಮ ಮನೇಲೇ ಐತಿನ್ನ ತೊಗೊಂಡೋಗಿ ಕೊಟ್ಟಿಲ್ಲ. ಅದಾದಮೇಲೆ ಇದೆಲ್ಲ ಶೂಟ್ ಡ್ರೆಸ್ಸಸ್, ಲೆಹೆಂಗಾ ಅದು ಇದೆಲ್ಲ. ಇದು ಫ್ಯಾನ್ ಆಫ್ ಮಾಡಿ. ಆಮೇಲೆ ಇದೆಲ್ಲ ಆ್ಯಕ್ಚುಲಿ ನನ್ನ ಶೂಟ್ ಡ್ರೆಸ್ಸಸ್, ಇದೆಲ್ಲ ಅವರಿಗೆ ಕೊಡಬೇಕು, ಕೊಟ್ಟಿಲ್ಲ. ಇದು ಇದು ನನ್ನ ಫೇವ್ರೆಟ್ ಲೆಹೆಂಗಾ. ಆಮೇಲೆ ಇದನ್ನೂ ಎಲ್ಲ ಅಷ್ಟೇ ರಾಯಲ್ ಓಕಿಂದನೇ ತಂದು ಹಾಕೀನಿ. ನಮ್ಮ ಮನೆ ಹೆಂಗೈತೆ ಅಂತ ಹೇಳ್ರಿ. ಆಮೇಲೆ ಇಲ್ಲೆಲ್ಲ ಬೆಡ್ಶೀಟ್ಸ್, ಆಮೇಲೆ ಇಲ್ಲಿ ಟವೆಲ್, ಆಮೇಲೆ ಇವೆಲ್ಲ ನಮ್ಮ ಅಣ್ಣನ ಡ್ರೆಸ್ ಅದಾವ. ಆಮೇಲೆ ಇಲ್ಲೆಲ್ಲ ನನ್ನ ನನ್ನ ಫೇವ್ರೆಟ್ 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 ಎಲ್ಲ ಥರ ಬ್ಯಾಗ್ ಅದಾವ. ಆ್ಯಕ್ಚುಲಿ ಒಂದೇ ಒಂದು ಬ್ಯಾಗ್ ತೋರಿಸ್ತೀನಿ. ಸೊ ಈ ಬ್ಯಾಗ್ ತೊಗೋಬೇಕಂತ ಹೇಳಿ ಭಾಳ ಭಾಳ ದಿನದಿಂದ ಆಸೆಲೇ ತಗೊಂಡ್ವಿ. ಈ ಈ ಬ್ರ್ಯಾಂಡ್ ಒಂದೇ ತೋರಿಸ್ತೀನಿ, Michael Kors M K bag. ಅದಾದಮೇಲೆ ಅದಾದಮೇಲೆ ಸೊ ಕಾಲ್ ಯಾರ್ದು ನೋಡು, ಕಾಪ್ರೇಟ್ ಬರುತ್ತೆ.
ಅತ್ತೆ.
ಹ್ಞೂ ಆಮೇಲೆ ಇವೆಲ್ಲ ನಮ್ಮ ಅಜ್ಜಿ ಸೀರೆ, ನಮ್ಮ ಆಯಿ ಲಂಗಗಳು, ಆಮೇಲೆ ಇವೆಲ್ಲ ನಾ ನಮ್ಮ ಆಯಿ, ನಮ್ಮ ನಾಯಿ ಅಂತ ಇದ್ದೀನಿ ನಾನು, ಆಯಿ ಅನ್ನೋದು ಬಿಟ್ಟು. ಆಮೇಲೆ ಇವೆಲ್ಲ ನಮ್ಮ ಆಯಿ ಬ್ಲೌಸ್. ಆಮೇಲೆ ಇವೆಲ್ಲ ಸೋಫಾ ಕವರ್ಸು, ಬ್ಲ್ಯಾಂಕೆಟ್ಸು, ಆಮೇಲೆ ಛತ್ರಿ, ಯೋಗ ಮ್ಯಾಟು, ಅಷ್ಟೇ ಅಷ್ಟೇ ಇಟ್ಟೀವಿ. ಅದಾದಮೇಲೆ ಇದೊಂದು ಮ್ಯಾಟ್ ಮಾಡಿಸಿ ಹಾಕ್ಸ್ಕೊಂಡಿದ್ವಿ. ಆಮೇಲೆ ಇನ್ನೊಂದು ರೂಮ್. ಸೊ ಈ ರೂಮಲ್ಲಿ ನಮ್ಮ ಅಣ್ಣ ಅದು ಬಂದರೆ ಅಷ್ಟೇ ಈ ರೂಮ್ನಾಗ ಇರ್ತಾರೆ ಅವರು. ಆಮೇಲೆ ಈ ರೂಮ್ ನಾನಂತೂ ಯೂಸ್ ಮಾಡಲ್ಲ. ಸೊ ಅಲ್ಲಿ ನನ್ನ ಬಟ್ಟೆ ಎಲ್ಲ ಸೀರೆ ಇಟ್ಟಿಲ್ಲ, ಹಾಗಾಗಿ ಇಲ್ಲಿ ನಂದೆಲ್ಲ ಜೀನ್ಸ್ ಪ್ಯಾಂಟ್ಸ್, ಆಮೇಲೆ T shirt T shirt T shirt, ಆಮೇಲೆ ಜಿಮ್ ಡ್ರೆಸ್ ಇಟ್ಟೇನಿ, ಆಮೇಲೆ ಎಲ್ಲ ಟಾಪ್ಗಳು ಇಟ್ಟೀನಿ ಇಲ್ಲಿ ಕೆಳಗೆ. ಅದಾದಮೇಲೆ ನಾನು ಒಂದು ನಾನೊಂದು ಫೇವ್ರೆಟ್ ಟಿ ಶರ್ಟ್ ತೋರಿಸ್ತೀನಿ. ಸೊ ಇದು ಫೇವ್ರೆಟ್ ಟಿ ಶರ್ಟ್.
ಅದಕ್ಕೆ ಇನ್ನು ಟ್ಯಾಗೇ ತೆಗ್ದಿಲ್ವಾ?
ಟ್ಯಾಗೇ ತೆಗ್ದಿಲ್ಲ, ಇನ್ನೂ ಹಾಕ ಇನ್ನೂ ಹಾಕೊಂಡೇ ಇಲ್ಲ.
ಹ್ಞೂ,
ಮೊನ್ನೆ ನಮ್ಮ ಅಣ್ಣ ಕೊಡಿಸಿದ್ದು.
ಚೆನ್ನಾಗಿದೆ ಕಲರ್.
ಚೆನ್ನಾಯ್ತಾ? ನಂದೆಲ್ಲ ಆ್ಯಕ್ಚುಲಿ ಡ್ರೆಸ್ದು ಒಂದಿನ ಲಾಗ್ ಮಾಡ್ತೀನಿ. ಅದಾದಮೇಲೆ ಈ ಕಡೆ ಏನು ಇಟ್ಟೀನಂತಂದ್ರೆ ಈ ಕಡೆ ಅಂತಂದ್ರೆ ಇವನು ಎಲ್ಲ ಟಿ ಶರ್ಟ್ಸ್. ಸೊ ಇವೆಲ್ಲ ಡ್ರೆಸ್ಸಸ್ ಅದಾವ, ಎಲ್ಲರೇ ಹಾಕ್ಕೊಂಡು ಹೋಗೋದು ಮಾಡೋದದು. ಆಮೇಲೆ ಅಷ್ಟೇ, ಇನ್ನೇನಿಲ್ಲ. ಇಲ್ಲಿ ಕೆಳಗೂ ಲೆಗಿನ್ಸ್, ಟಾಪ್ಸ್, ಮ್ಯಾಟ್ಸ್ ಅದು ಇದು ಇಟ್ಟಿವಿ.
ಮೇಯ್ನೆ ಇದೇ ಹೇಳಿ ಅಕ್ಕ, ಇದೇ ಹೇಳಿ.
ಹ್ಞೂ ಇದು ಗೊತ್ತಲ್ಲ ಹುಡುಗಿರ್ ಫೇವ್ರೇಟ್, ಇದು ಇಲ್ಲ ಅಂತಂದ್ರೆ ಯಾರೂ ವಿಡಿಯೋನೇ ಮಾಡಲ್ಲ. ಆಮೇಲೆ ಈ ಮ್ಯಾಟ್ನೂ ಅಷ್ಟೇ, ಆ ರೂಮ್ದಾಗ ಹಾಕಿದ ಮ್ಯಾಟ್ನೂ ಅಷ್ಟೇ, ಎರಡೂ ಜೊತೆನೇ ತಂದಿದ್ದೀವಿ. ಆಮೇಲೆ ಈ ರೂಮ್ ಜಾಸ್ತಿ ನಾವು ಯಾರೂ ಯೂಸ್ ಮಾಡಲ್ಲ. ಸೊ ಇವೆಲ್ಲ ಫೇವ್ರೇಟ್ ಹಾಕಿ ಇದೆಲ್ಲ ಓದಿದಾಗ ಏನೋ ಒಂಥರ mind, it's okay to have a bad day, setback is not failure, hmm
मैंने आपके favourite हूँ ना. Don't tell people know too much about you.
nothing is perfect, ಅದಂತೂ ಕರೆಕ್ಟ್ ಅಲ್ವಾ? ಸೊ ಯಾವಾಗಲಾದರೂ ಬೇಜಾರಾದಾಗ ಈ ಥರ ಲೈನ್ಸ್ ಅದು ಓದಿದ್ರೆ ಒಂಥರ ಏನೋ ಸಮಾಧಾನ ಅನ್ಸುತ್ತೆ. ಆಮೇಲೆ ಇದು ನೋಡಿದ್ರೆ ಓಕೆ, ರಿಲ್ಯಾಕ್ಸ್. ನಾಯಿ ಎಷ್ಟು ರಿಲ್ಯಾಕ್ಸ್ ಮಾಡತೈತಿ. ಸೊ ಇದು ಒಂದು ಸಮ್ಟೈಮ್ಸ್ ಬುದ್ಧನ ಥರ ನಾವು ಮೌನಿ ಆಗಬೇಕು. ಕೆಳಗಿಳಿಯೇ. ಸೊ ಬುದ್ಧನ ಥರ ನಾವು ಅವಾಗವಾಗ ಮೌನಿ ಆಗ್ತಿರ್ಬೇಕು ಸ್ವಲ್ಪ ಸರಿ.
ಮೈಕ್ ಹಾಕೋಬೇಕಿತ್ತು.
ಕೇಳಿಸುತ್ತೆ ನೀಟಾಗಿ, ಜೋರಾಗಿ ಕೇಳಿಸುತ್ತೆ.
ಓಕೆ,
ಅದಾದಮೇಲೆ
ಹಾಂ, ಅದ್ರಲ್ಲಿ ನಿಂಗೆ ಗೊತ್ತಾಗ್ತಿಲ್ಲ. ನೀನು ಕಾರ್ ತೊಗೊಂಡಿದ್ದು ತೋರಿಸು.
ಇದು ನಾನು ಕಾರ್ ತಗೊಂಡಿದ್ದು, ಬಟ್ ಇದೆಲ್ಲೋ ರಿವೀಲ್ ಮಾಡಿಲ್ಲ.
ಹ್ಞೂ
ಅದಾದಮೇಲೆ ಇಷ್ಟೇ. ಇಲ್ಲೊಂದು ಇಲ್ಲೊಂದು ಬಾತ್ರೂಮ್ ಅದ ರೀ. ಇದು ಸ್ವಲ್ಪ ಏನೂ ಕ್ಲೀನ್ ಮಾಡಿಲ್ಲ. ಆಮೇಲೆ ಇದು ಫುಲ್ ಇದು ಫುಲ್ ನಮ್ಮ ಹಾಲ್. ಇಷ್ಟೇ ರೀ, ಮುಗೀತು. ಆಮೇಲೆ ಇಲ್ಲಿ ಇಲ್ಲೊಂದು ತೋರಿಸ್ಪ. ಇದು ಇದು ನಾವು ಅವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಲ್ಲ, ಅವತ್ತನೇ ತಂದಿದ್ದು, ಇದು ತಂದಿದ್ವಿ.
ಹ್ಞೂ
ಮತ್ತು ಅಷ್ಟೇ, ಇನ್ನೇನು ತೋರ್ಸೋದು ಮುಗೀತು. ಓಕೆ, ಇಷ್ಟೆಲ್ಲ ನೋಡಿದ ಮೇಲೆ ಮೇನ್ ಥಿಂಗ್ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕು. ಏನಪ್ಪ ಅಂತಂದರೆ, ಇಷ್ಟೊತ್ತವರೆಗೂ ಮನೆ ನೋಡಿದ್ರಲ್ರಿ, ಅದು ನನ್ನ ಮನೆ ಅಂತೂ ಸಾಧ್ಯನೇ ಇಲ್ಲರಿ. ಸೊ ಅದು ನಮ್ಮ ಸುನೀತಾ ಮನೆ ರೀ.
ಹ್ಞೂ
ಸುಮ್ಮನ್ ಸುಮ್ಮ ಅವ್ರ ಮನೆಗೆ ಬಂದಿದ್ದೆ, ಹಾಗಾಗಿ ಖಾಲಿ ಕುಂತಿದ್ದೆ, ಏನರೇ ಮಾಡೋಣ ಏನರೇ ಮಾಡೋಣ ಅನ್ನಿಸ್ತು. ಸೊ ಅಕ್ಕಿನ ಮನೆ ಮಸ್ತ್ ಐತ್ಲ, ಹಾಗಾಗಿ ಒಂದು ಲಾಗ್ ಮಾಡಿದೆ ರೀ.
ಸದ್ಯದಲ್ಲೇ ನಮ್ಮ ಮನೇನು ವಿಡಿಯೋ ಮಾಡ್ತೀವಿ, ಪಲ್ಲವಿ ಮನೇನು
ನಮ್ಮ ಮನೆ ಅಂತೂ ನಾ ಯಾರಿಗೂ ತೋರ್ಸಲ್ರಿಪ್ಪ. ನಾವು
ಮಾಡ್ತೀವಿ ಅತಿ ಶೀಘ್ರದಲ್ಲೇ. ನಿಮ್ಮನ್ನ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಏನಾದರೂ ಒಂದು ಹೊಸ್ದಾಗಿ ಪ್ರೋಗ್ರಾಮ್ ಮಾಡೋಣ ಅಂತ ಅನ್ಕೊತಾ ಇದ್ದೀವಿ.
ಏನಾದರೂ ಒಂದು ಸ್ಟಾರ್ಟ್ ಮಾಡೋನು ಅಂತ ಅಂದ್ಕೊಂಡಿದ್ವಿ.
ಅದನ್ನು ಅತಿ ಶೀಘ್ರದಲ್ಲೇ ರಿವೀಲ್ ಮಾಡ್ತೀವಿ ಏನು ಅಂತ. ಟಿಲ್ ವಾಚ್, ಸಸ್ಪೆನ್ಸ್ ಆಗಿರಲಿ ಅಂತ ಅನ್ಕೋತಾ ಇದ್ದೀವಿ.
ಸೊ ಇದು ಸುನಿ ಮನೆ ರೀ, ಮಸ್ತ್ ಇತ್ತು ಮನೆ ಅಂತೂ. ಮನೆ ಬಗ್ಗೆ ಅಂತೂ ಏನೂ ಹೇಳಂಗಿಲ್ಲ.
ಬಾಡಿಗೆ ಮನೆ
ಏನೇ ಬಾಡಿಗೆ ಮನೆಯೇ ಇರಲಿ, ಸ್ವಂತ ಮನೆಯೇ ಇರಲಿ, ನಾವು ರೊಕ್ಕ ಕೊಡದೆ ಅಂತೂ ಪುಕ್ಷಟೆ ನಮ್ಗೆ ಯಾರೂ ಕೊಡಂಗಿಲ್ಲ.
ಅತಿ ಶೀಘ್ರದಲ್ಲಿ ಹೊಸದಾಗಿ ಬಿಸ್ನೆಸ್ ಮಾಡ್ತೀವಿ.
ಆಲ್ವೇಸ್ ಆ್ಯಕ್ಚುಲಿ ನಾನು ಸುನಿ ಬಗ್ಗೆ ಹೇಳ್ಕೋಬೇಕು, ಇನ್ನೂ ಹೇಳ್ಕೊಳ್ಳೋ ಟೈಮ್ ಬಂದಿಲ್ಲ ಎಲ್ಲರಿಗೂ.
ಹ್ಞೂ
ನಮ್ಮದೇನು, ನಾವು ಹೆಂಗೆ ಫ್ರೆಂಡ್ಸ್ ಆದ್ವಿ, ನಮ್ಮ ಬಾಂಡಿಂಗ್ ಏನು, ಎಷ್ಟು ಸರಿ ಜಗಳ ಆಡ್ಕೊಂಡ್ವಿ, ಎಷ್ಟು ಸರಿ ಕುಡಿದ್ವಿ, ನಮ್ಮ ನಡಕ್ಕೆ ಎಷ್ಟು ಮಂದಿ ಬಂದು ಎಲ್ಲ ಹಾಳು ಮಾಡಿದರು.
ಹ್ಞೂ
ಅಂದರೂ ನಾವು ಯಾವತ್ತೂ ದೂರ ಆಗಿಲ್ಲ.
ಹೌದು, ಆ ಬಾಂಡಿಂಗ್ ಅನ್ನೋದು ಯಾವಾಗಲೂ ಹೀಗೆ ಇರುತ್ತೆ.
ಹಿಂಗೆ ಇರುತ್ತೆ. ನಾನು ಆಕೆ ಎಷ್ಟು
ನೀವು ಅಷ್ಟೇ ನಿಮ್ಮ ಮನೇಲೂ ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಹೀಗೆ ಇರ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಹೊಸ್ದಾಗಿ ಮತ್ತೆ ಮತ್ತೆ ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಹೀಗೆ ನಮ್ಮ ಇಬ್ಬರನ್ನ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಅತಿ ಶೀಘ್ರದಲ್ಲಿ ನನ್ನ ಮದುವೆ ಆಗ್ತಿದೆ, ಅದು ಅಪ್ಕಮಿಂಗ್ ವೀಡಿಯೋಗಳೆಲ್ಲ ಆಗ್ತಾಳೆ.
ಎಲ್ಲನೂ ಈಕಿನ ಮದ್ವೆ ಲಾಗ್ಸ್ ಎಲ್ಲನೂ ಹಾಕ್ತೀನಿ ರೀ ನನ್ನ ಯೂಟ್ಯೂಬ್ ಚಾನಲ್ನಾಗೆ. ಸೊ ಈ ಮನೆ ನಂದಂತಲ್ಲ, ಈ ಮನೆ ಈಕಿಂದೆ. ಸುಮ್ಮ ಖಾಲಿ ಕೂತಿದ್ವಲ್ಲ, ಏನಾದರೂ ಮಾಡೋಣ ಅಂತ ಹೇಳಿ ಇದೊಂದು ಮನೆ ಲಾಗ್ಸ್ ಮಾಡಿದ್ವಿ. ಸೊ ನಮ್ಮ ಮನೆ ಅಂತಲ್ಲ, ನಾವಿಷ್ಟು ಸೊ ನಮ್ಮ ಮನೆ ಅಂತಲ್ಲ, ನಾವಿಷ್ಟು ಶ್ರೀಮಂತರಂತೂ ಅಲ್ಲ.
ಅಲ್ಲ, ನಾನು ಅಲ್ಲ,
ನಾನು ಅಲ್ಲ ಅಲ್ಲ ನಾನು ಅಲ್ಲ
ನಮ್ಮದು ಸ್ವಂತ ಮನೆ ಅಲ್ಲ,
ಅಲ್ಲ ಬಾಡಿಗೆ ಮನೆಯೇ. ಆದರೂ ತಿಂಗಳಿಗೆ
ಚಲೋ ಇಟ್ಕೊಂಡಿದ್ದೀನಿ ಮನೆ.
ಮೊದಲು ಸಣ್ಣ ಮನೆಯೊಳಗೆ ಇದ್ಲು, ಇವಾಗ ಸ್ವಲ್ಪ ಅಕ್ಕಿಂದು ಮದ್ವೆ ಅದು ಎಲ್ಲ ಫಿಕ್ಸ್ ಆಗೋಣ, ಹೀಗಾಗಿ ಈ ಮನೆ ಮಾಡ್ಯಾಳ ಅಷ್ಟೆ.
ನಮ್ಮ ಫ್ರೆಂಡ್ ನಮ್ಮ ಫ್ರೆಂಡ್ಶಿಪ್ ಬಗ್ಗೆ ಒಂದಿನ ಹೇಳ್ಕೊಳ್ಳೋದು ಸುನಿ. ಹಾಂ ಹ್ಞೂ ನಮ್ಮ ಫ್ರೆಂಡ್ಶಿಪ್ ಬಗ್ಗೆ ಹೇಳ್ತೀವಿ.
ಹ್ಞೂ, ಹೇಳೋಣ ಹೇಳೋಣ, ಎಲ್ಲ ಹೇಳ್ತೀವಿ, ಹೇಗಿದ್ವಿ, ಹೇಗಾದ್ವಿ, ಹೇಗೆ ಬಂದ್ವಿ, ಇನ್ನು ಹೇಗೆ
ಹೇ ಸರಿ ಜಗಳ ಮಾಡಿದ್ವಿ, ನಾನು ಚಲೋ ಇರ್ತೀವಿ, ಬಟ್ ನಡ್ಬರ್ಕ್ ಇರ್ತಾರಲ್ಲ ಮಂದಿ.
ಫೋರ್ ಇಯರ್ಸ್ ಫ್ರೆಂಡ್ಶಿಪ್. ಆವಾಗ ಪಲ್ಲವಿ ಅವರೇ ಬನ್ನಿರಿ ಹೋಗ್ರಿ ಅಂತ ಮಾತಾಡ್ತಿದ್ದೆ. ಈಗ ಹೋಗೆ ಬಾರೆ, ರೆಸ್ಪೆಕ್ಟ್ ಇಲ್ಲ. ಸೊ ಹಾಗಾಗಿ ಈ ಥರ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗ್ತಾ ಇದೆ.
ಹಂಗೆ ಫ್ರೆಂಡ್ಸ್ ಆದಮೇಲೆ ಆ್ಯಕ್ಚುಲಿ ನಮ್ಮ ಫ್ರೆಂಡ್ಶಿಪ್ ಬಾಂಡಿಂಗ್ ಆಗಿದ್ದು ಐದು ಸಾವಿರ ರೂಪಾಯಿಂದ.
ಹೌದು, ಫೈವ್ ತೌಸಂಡ್ ರುಪೀಸಿಂದ. ಆ five thousand rupees stories next time ಹೇಳ್ತೀವಿ ಏನು ಅಂತ.
ಹೇಳ್ತೀವಿ ನೆಕ್ಸ್ಟ್ ನಂದು ನನ್ನ ಸಿನಿ ಸ್ಟೋರಿ ಹೇಳ್ತೀವಿ. ಯಾಕಂದ್ರೆ ನಮ್ಮ ಕಡೆ ಜನಕ್ಕೆ ಭಾಳ ಈಕಿ ನನ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳಿ ಗೊತ್ತಿಲ್ಲ.
ಹಾಂ, ಈಗ ನಿಮಗೆ ಈ ಸ್ಟೋರಿ ಏನಾದ್ರು ಕೇಳಬೇಕು ಇಂಟ್ರೆಸ್ಟ್ ಇತ್ತು ಅಂದರೆ ನಮಗೆ ಕಮೆಂಟ್ ಹಾಕಿ, ಆವಾಗ ನಾವು ಹೇಳ್ತೀವಿ.
ಸೊ ಕಮೆಂಟ್ ಮಾಡಿರಿ, ನಾವು ಹೇಳ್ತೀವಿ.
ಇಲ್ಲ ಅಂತ ಅಂದರೆ ಹೇಳಲ್ಲ ಅಷ್ಟೇ.
ಓಕೆ, ಬಾಯ್ ಬಾಯ್ ಎಲ್ಲರಿಗೂ. Thanks ರೀ ವಿಡಿಯೋ ನೋಡಿದ್ದಕ್ಕೆ.
ಬಾಯ್.